ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮ ಪ್ರೀತಿಯಿಂದ ದೂರವಾದ ವ್ಯಕ್ತಿಯ ಸದ್ಯದ ಪರಿಸ್ಥಿತಿಯ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ನಿಮ್ಮನ್ನು ಬಿಟ್ಟು, ನಿಮ್ಮ ಪ್ರೀತಿಯನ್ನು ಬಿಟ್ಟು ಬೇಡ ಅಂತ ಹೋಗಿರುವಂತಹ ವ್ಯಕ್ತಿಯ ಸದ್ಯದ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ನಾವು ರೀಡಿಂಗನ್ನು ತಗೊಳ್ಳೋಣ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡುವುದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಮತ್ತೊಮ್ಮೆ ನಿಮಗೆ ನೆನಪಿಸ್ತಾ ಇದ್ದೀನಿ, ಶನಿವಾರ ಅಥವಾ ಭಾನುವಾರದಲ್ಲಿ ಒಂದು ಲಕ್ಕಿ ಡಿಪ್ಪನ್ನು ಮಾಡ್ತಾ ಇದ್ದೀವಿ. ಆ ಲಕ್ಕಿ ಡಿಪ್ಪಿನಲ್ಲಿ ಯಾರ ಒಂದು ಹೆಸರು ಬರುತ್ತೋ ಅವರಿಗೆ ಒಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರವಾಗಿ ಹೆಸರನ್ನು ನೀವು ನೋಂದಾಯಿಸಿಕೊಳ್ಬಹುದು. ಮತ್ತು ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರನ್ನು ಎಂಟ್ರಿ ಮಾಡೋದ್ರ ಮೂಲಕ ಅಥವಾ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರನ್ನು ಮೆನ್ಷನ್ ಮಾಡೋದ್ರ ಮೂಲಕ ನೀವು ಲಕ್ಕಿ ಡಿಪ್ಪಿಗೆ ಎಂಟ್ರಿಯನ್ನು ತಗೋಬಹುದಾಗಿರತ್ತೆ. ಓಕೆ, ಸೊ ಹಾಗೆಯೇ ನಿಮ್ಮ ಪ್ರೀತಿಯಿಂದ ದೂರವಾದಂತಹ ವ್ಯಕ್ತಿಯ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಅಲ್ಲಿ ನಿಮಗೆ ಎರಡು ಆಪ್ಷನ್ ಅನ್ನು ಕೊಟ್ಟಿದ್ದೇನೆ, ಪೈಲ್ ನಂಬರ್ 1 ಮತ್ತು ಪೈಲ್ ನಂಬರ್ 2 ಅಂತ ಕೂಡ ಮೆನ್ಷನ್ ಮಾಡಿದ್ದೇನೆ. ಆ ಎರಡರಲ್ಲಿ ನಿಮಗೆ ಅಟ್ರಾಕ್ಟ್ ಆಗುವಂತಹ ಒಂದು ನಂಬರನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯಿಂದ ದೂರವಾದ ವ್ಯಕ್ತಿಯ ಸದ್ಯದ ಪರಿಸ್ಥಿತಿಯ ಬಗ್ಗೆ ಖಂಡಿತವಾಗಿಯೂ ತಿಳ್ಕೊಬೋದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let's start. So pile number 1 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರಾ, ಸೊ ಅವರಿಗೆ ಸ್ಪಿರಿಟ್ಸ್ಗಳು ಏನು ಹೇಳ್ತಾರೆ, ನಿಮ್ಮ ಪ್ರೀತಿಯಿಂದ ದೂರವಾದಂತಹ ವ್ಯಕ್ತಿಯ ಸದ್ಯದ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡೋಣ. Relationship, commitment to partner, girl friend or boy friend, ಬೇರೊಂದು ರಿಲೇಷನ್ಶಿಪ್ಪಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ನಿಮ್ಮಿಂದ ದೂರವಾದಂತಹ ವ್ಯಕ್ತಿ ಬೇರೊಂದು ವ್ಯಕ್ತಿಗೆ ಅಟ್ರಾಕ್ಷನ್ ಆಗಿರುವಂತಹ ಸಾಧ್ಯತೆಗಳು ಇದೆ. ಓಕೆ, ಕೆಲವೊಬ್ಬರಿಗೆ. ನೆಕ್ಸ್ಟ್ ಏನು ಬರ್ತಾ ಇದೆ ಅನ್ನೋದಾದರೆ, ಅವರು ಅವರ ಬಗ್ಗೆ ಹೆಚ್ಚು ಗಮನವನ್ನು ಕೊಡ್ತಾ ಇರ್ತಾರೆ ಮತ್ತು ಅವರು ಬದಲಾವಣೆಗಳನ್ನು ಹೆಚ್ಚು ಬಯಸುವಂತಹ ವ್ಯಕ್ತಿ ಆಗಿದ್ದಾರೆ. ಅವರ ಲೈಫಿನಲ್ಲಿ ಅವರು ಹೆಚ್ಚು ಬದಲಾವಣೆಗಳನ್ನು ಮಾಡ್ಕೊಳ್ಳುವಂತಹ ಪ್ರಯತ್ನಗಳನ್ನು ಮಾಡ್ತಿರ್ತಾರೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಪ್ರೀತಿಯಲ್ಲಿ ಫೈನಾನ್ಷಿಯಲ್ ಮ್ಯಾಟ್ರುಗಳು ಕೂಡ ಇನ್ವಾಲ್ವ್ ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಅಂದರೆ ಅವರು ಫೈನಾನ್ಷಿಯಲಿ ತುಂಬ ಸಕ್ಸಸ್ಸನ್ನು ಮಾಡ್ಕೊಳ್ಳೋದಕ್ಕೋಸ್ಕರ ಪ್ರೀತಿಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡ್ತಾ ಇರ್ತಾರೆ ಮತ್ತು ಹೊಸ ಪ್ರೀತಿಯ ಕಡೆಗೆ ಎಂಟ್ರಿಯನ್ನು ಕೊಡ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸದ್ಯಕ್ಕೆ ಅವರ ಪರಿಸ್ಥಿತಿಗಳು ಆ ರೀತಿ ಇದೆ. Next spirit, ಓಕೆ, ಸೊ ನಿಮ್ಗೆ ಇನ್ಯಾವ್ದು ಬರ್ತಾ ಇದೆ ಅಂದರೆ ಕ್ಯಾಶುವಲ್ ಆಗಿ ರಿಲೇಶನ್ಶಿಪ್ಪನ್ನು ಬಯಸುವಂತಹ ವ್ಯಕ್ತಿಯಾಗಿರ್ತಾರೆ. ಅಂದರೆ ರಿಲೇಶನ್ಶಿಪ್ಪಿನಲ್ಲಿ ಒಂದು ಕ್ಯಾಶುವಲ್ ಅನ್ನುವಂತಹ ರೀತಿಯಲ್ಲಿ ಇರುವಂತಹದ್ದು, ಮತ್ತು ಯಾವಾಗಲೂ ಕೂಡ ಚೇಂಜಸ್ಸನ್ನು ಬಯಸುವಂತಹದ್ದು. ಸದ್ಯಕ್ಕೆ ಅವರು ಫೈನಾನ್ಷಿಯಲ್ ವಿಚಾರವಾಗಿ ಹೆಚ್ಚು ಗಮನವನ್ನು ಕೊಡ್ತಾರೆ ಹೊರತು ಅವರು ಯಾವುದೇ ರೀತಿಯ ಸೀರಿಯಸ್ ಕಮಿಟ್ಮೆಂಟಿನ ಕಡೆಗೆ ಗಮನವನ್ನು ಕೊಡೋದಿಲ್ಲ. ಅವರು ಬಹಳಷ್ಟು ಚೇಂಜ್, ಬದಲಾವಣೆ, ಅವರ ಮನಸ್ಥಿತಿಗಳಲ್ಲಿ, ಭಾವನೆಗಳಲ್ಲಿ ಬಹಳಷ್ಟು ಬದಲಾವಣೆಗಳಾಗ್ತಾ ಇರೋದ್ರಿಂದ ಅವರು ಒಂದೇ ಒಂದು ರಿಲೇಶನ್ಶಿಪ್ಪಿಗೆ ಅವರು ಸ್ಟ್ಯಾಂಡ್ ಆಗಿ ನಿಲ್ತಾ ಇರೋದಿಲ್ಲ. ಆ ತರಹದ ಪರಿಸ್ಥಿತಿಯಲ್ಲಿ ಅವರಿರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಫೈನಾನ್ಷಿಯಲಿ ನನಗೆ ಯಾರು ಸಪೋರ್ಟ್ ಅನ್ನ ಮಾಡ್ತಾರೋ ನಾನು ಆ ಕಡೆಗೆ ಹೆಚ್ಚು ಅಟ್ರಾಕ್ಷನ್ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹ ರೀತಿಯಲ್ಲಿ ಅವರು ಹೇಳ್ತಾ ಇರೋದು. Okay, next spirit. Okay, so next ಇನ್ನೊಂದು ಕಾರ್ಡ್ ಯಾವ್ದು ಬರ್ತಾ ಇದೆ ಅಂದ್ರೆ ಪ್ಲೇಯರ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಸೊ ನಾನು ತುಂಬಾ ಮ್ಯಾನಿಪುಲೇಷನ್ಸ್ ಅನ್ನ ಮಾಡ್ತೀನಿ, ಬಹಳಷ್ಟು ಟೆಸ್ಟ್ಗಳನ್ನ ಮಾಡ್ತೀನಿ. ನಾನು ಹೇಗೆ ಮುಂದುವರಿಬೇಕು ಅನ್ನೋದ್ರ ಬಗ್ಗೆ ನಾನು ತುಂಬಾ ಆಲೋಚನೆಯನ್ನ ಮಾಡಿಯೇ ನಾನು ಮುಂದುವರಿಯುವಂತಹದ್ದು. ಪ್ರೀತಿಯಲ್ಲಿ ನನಗೆ ಲಾಭಗಳಿದ್ರೆ ಮಾತ್ರ ನಾನು ಇರ್ತೀನಿ. ಆ ಪ್ರೀತಿಯಲ್ಲಿ ಲಾಭಗಳಿರೋದಿಲ್ಲ, ಕಮಿಟ್ಮೆಂಟಿನ ಕಡೆಗೆ ಆ ಪ್ರೀತಿ ಹೋಗ್ತಾ ಇದೆ ಅಂದ್ರೆ ನಾನು ಆ ಪ್ರೀತಿಯನ್ನ ಚೇಂಜ್ ಮಾಡ್ತೀನಿ. ಮತ್ತೆ ಪ್ರೀತಿಯ ವಿಚಾರಗಳು ಬಂದಾಗ ಫೈನಾನ್ಷಿಯಲ್ ಮ್ಯಾಟರ್ಗಳು ನನಗೆ ಕೆಲವೊಂದು ವಿಚಾರದಲ್ಲಿ ಹೆಲ್ಪ್ ಮಾಡಬೇಕು. ನನ್ನ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ಗಳೆಲ್ಲವೂ ಕೂಡ ಈ ಪ್ರೀತಿಯ ವ್ಯಕ್ತಿಯಿಂದ ಚೇಂಜಸ್ ಆಗಬೇಕು. ಆ ತರಹ ಚೇಂಜಸ್ ನನ್ನಲ್ಲಿ ಆಗತ್ತೆ ಅನ್ನೋದಾದ್ರೆ ಖಂಡಿತವಾಗಿಯೂ ನಾನು ರಿಲೇಶನ್ಶಿಪ್ಪಿನಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡ್ಕೊಂಡು ಮಾಡ್ಕೊಂಡು ಬಹಳಷ್ಟು ಕ್ಯಾಶುಯಲ್ ಆಗಿರುವ ಪ್ರಯತ್ನವನ್ನ ಮಾಡ್ತೀನಿ. ಮತ್ತೆ ನಾನು ಪ್ರೀತಿಯ ವಿಚಾರದಲ್ಲಿ ಹೆಚ್ಚು ಪ್ಲೇಯರ್ ಅನ್ನುವಂತಹ ರೀತಿಯಲ್ಲಿ ಇರ್ತೀನಿ, ಮ್ಯಾನಿಪುಲೇಷನ್ಸ್ ಅನ್ನ ಮಾಡ್ತೀನಿ. ನಾನು ಚೆನ್ನಾಗಿರೋದಕ್ಕೋಸ್ಕರ ನಾನು ಏನೆಲ್ಲ ಮಾಡ್ಬೋದು ಅದನ್ನ ಮಾಡೋದಕ್ಕೆ ಸಿದ್ಧನಾಗಿರ್ತೀನಿ ಅನ್ನುವಂತಹದನ್ನ ಹೇಳ್ತಾರೆ. ಸೊ ಅಲ್ಲಿಗೆ ಪ್ರೀತಿ ಅಂದ್ರೆ ಒಂದು ಸೀರಿಯಸ್ ಆದಂಥ ಕಮಿಟ್ಮೆಂಟು ಅಲ್ಲ, ಪ್ರೀತಿ ಅಂದ್ರೆ ಒಂದು ರೀತಿಯ ಜೆನ್ಯೂನ್ ಆದಂತಹ ಭಾವನೆಗಳ ಎಕ್ಸ್ಚೇಂಜು ಅಲ್ಲ. ಇದರಲ್ಲಿ ಒಂದು ನನಗೆ ಸಹಾಯ ಆಗತ್ತಾ, ಈ ಪ್ರೀತಿಯಿಂದ ನನಗೆ ಸಹಾಯ ಆಗತ್ತಾ, ನಾನು ಏನಾದರೂ ಇಂಪ್ರೂವ್ಮೆಂಟ್ ಆಗ್ತೀನಾ, ಅಥವಾ ಈ ಪ್ರೀತಿಯಿಂದ ನನಗೆ ಖುಷಿ ಇರತ್ತಾ, ಇಷ್ಟನ್ನ ಮಾತ್ರ ಗಮನಿಸ್ತೀನಿ ಹೊರತು ನಾನಿನ್ನೇನು ಗಮನಿಸೋದಿಲ್ಲ ಅನ್ನುವಂತಹ ಮನಸ್ಥಿತಿಯ ಪರಿಸ್ಥಿತಿಗಳಲ್ಲಿ ಅವರಿರುವಂತಹ ಸಾಧ್ಯತೆಗಳಿರುತ್ತೆ. ಹೌದು, ಹೊಸ ಹೊಸ ರಿಲೇಶನ್ಶಿಪ್ಗೆ ಅವರು ಚೇಂಜ್ ಆಗ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. Okay, pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರೀತಿಯಿಂದ ದೂರವಾದಂತಹ ವ್ಯಕ್ತಿ ಈಗ ಸದ್ಯಕ್ಕೆ ಯಾವ ಪರಿಸ್ಥಿತಿಯಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಪೈಲ್ ನಂಬರ್ 2 ಅವರ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಸದ್ಯಕ್ಕೆ ಫೋನ್ ಕಾಲ್ಸಿನಲ್ಲಿ ಅವರು ಬ್ಯುಸಿಯಾಗಿದ್ದಾರೆ. ಸದ್ಯಕ್ಕೆ ಟೆಕ್ಸ್ಟ್ ಮೆಸೇಜ್ಗಳನ್ನು ಮಾಡುವಂತಹದ್ದು, ಮತ್ತೆ ಕೆಲವೊಂದು ರೀತಿಯ ಕಮ್ಯುನಿಕೇಶನ್ಸ್ಗಳಲ್ಲಿ ಇರುವಂತಹದ್ದು, ಡೈರೆಕ್ಟ್ ಫೋನ್ ಕಾಲ್ಸಿನಲ್ಲಿ ಇರುವಂತಹದ್ದು, ಈ ರೀತಿಯ ಕೆಲವೊಂದು ಖುಷಿಯ ಕ್ಷಣಗಳಲ್ಲಿ ಇರುವಂತಹ ಸಾಧ್ಯತೆಗಳು ಇರುತ್ತೆ. ನೆಕ್ಸ್ಟ್ ಏನ್ ಬರುತ್ತೆ ಅನ್ನೋದನ್ನ ನೋಡೋಣ. ಓಕೆ, ಸೊ ಬ್ರೇಕಪ್ ಆದ್ಮೇಲೆ ಇನ್ನೇನು, ಬ್ರೇಕಪ್ ಆದ್ಮೇಲೆ ಬ್ರೇಕಪ್ಪೇ, ಅಥವಾ ಎಂಡಿಂಗ್ ಆದ್ಮೇಲೆ ಎಂಡಿಂಗೇ, ಸಪ್ರೇಷನ್ ಆದ್ಮೇಲೆ it's over, ಅದೆಲ್ಲವೂ ಮುಗೀತು, ನೆಕ್ಸ್ಟ್ ಮೂವ್ ಆನ್ ಆಗೋಣ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಸೋಲ್ಮೇಟ್ಸ್ ಆದಂತಹ ಜರ್ನಿ ಆಗಿದ್ರು ಕೂಡ, ಸೋಲ್ ಕನೆಕ್ಷನ್ ಆಗಿದ್ರು, ಪಾಸ್ಟ್ ಲೈಫಿನ ಕೆಲವು ಸೋಲ್ ಕನೆಕ್ಷನ್ಸ್ ಆಗಿದ್ರು ಕೂಡ ಬ್ರೇಕಪ್ ಅಂದ್ಮೇಲೆ ಅದು ಬ್ರೇಕಪ್ಪೇ ಅಲ್ವಾ, ಅದರ ಬಗ್ಗೆ ನಾನು ಯಾಕೆ ತಲೆ ಕೆಡಿಸ್ಕೋಬೇಕು ಅನ್ನುವಂತಹ ಪರಿಸ್ಥಿತಿಗಳಲ್ಲಿ ಸದ್ಯಕ್ಕಿರುವಂತಹ ಸಾಧ್ಯತೆಗಳು ಇದೆ. ಸೊ ನೆಕ್ಸ್ಟ್ ಏನ್ ಬರ್ತಾ ಇದೆ ಅನ್ನೋದಾದ್ರೆ ಕನ್ಫ್ಯೂಷನ್ಸ್ ನಲ್ಲಿ ಇರ್ತಾರೆ. ನೆಕ್ಸ್ಟ್ ನಾನು ಏನ್ ಮಾಡ್ಬೇಕು, ನೆಕ್ಸ್ಟ್ ನಾನು ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿ ಇರ್ತಾರೆ. ಆದ್ರೆ ಟೆಕ್ಸ್ಟ್ ಮೆಸೇಜ್ಗಳನ್ನ ಮಾಡುವಂತಹದ್ದು, ಸೋಷಿಯಲ್ ಮೀಡಿಯಾಗಳಲ್ಲಿ ಇರುವಂತಹದ್ದು, ಅಥವಾ ಸೋಷಿಯಲ್ ಮೀಡಿಯಾಗಳ ಮೂಲಕವಾಗಿ ಕಮ್ಯುನಿಕೇಶನ್ಸ್ಗೆ ಬರುವಂತಹದ್ದು, ಈ ರೀತಿಯ ಕೆಲವೊಂದು ಕೆಲಸಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತಿನ್ಯಾವ ಮೆಸೇಜ್ ಇದೆ ನಿಮಗೋಸ್ಕರ? ಸೊ ಕೆಲವೊಂದು ರೀತಿಯ ತಮ್ಮ ಡೆಸ್ಟಿನಿಯ ಬಗ್ಗೆ ಅವರು ಹುಡ್ಕೊಂಡು ಹೋಗ್ತಾ ಇರುವಂತಹದ್ದು ಮತ್ತು ಡೆಸ್ಟಿನಿಗಳು ಎಲ್ಲಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಗಮನವನ್ನ ಕೊಡುವಂಥದ್ದು. ಒಂದು ಫೇಡೆಡ್ ಮೀಟಿಂಗ್ಸ್ಗಳು, ಅಂದ್ರೆ ಯಾವುದೇ ರೀತಿಯ ಸೀರಿಯಸ್ ಆಗಿ ಯಾವುದೇ ರೀತಿಯಲ್ಲಿಯೂ ಕೂಡ ಇವರು ಇಲ್ಲ. ಕೆಲವೊಂದು ರೀತಿಯಲ್ಲಿ ಬ್ರೇಕಪ್ ಆದ ತದನಂತರದಲ್ಲಿ ಇವರಿಗೆ ಏನ್ ಮಾಡ್ಬೇಕು ಕನ್ಫ್ಯೂಷನ್ಸ್ ಇದ್ದಾರೆ. ಬಟ್ ಕೆಲವೊಂದು ರೀತಿಯ ಮೆಸೇಜ್ಗಳಲ್ಲಿ ಒಂದು ಫ್ರೆಂಡ್ಶಿಪ್ಗಳ ಮೂಲಕವಾಗಿ ಕೆಲವೊಂದು ಕಮ್ಯುನಿಕೇಶನ್ಸ್ ಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದೇನಂದ್ರೆ ತುಂಬಾ ಆಬ್ಸ್ಟಿಕಲ್ಸ್ ಇವರ ಲೈಫಿನಲ್ಲಿ ಇರೋದ್ರಿಂದ ತುಂಬಾ ಡ್ರಾಮಾಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಏನ್ ಮಾಡ್ಬೇಕು ಗೊತ್ತಾಗಲ್ಲ, ಹೇಗೋ ಒಂದಿದ್ರಾಯ್ತು ಅನ್ನುವಂತಹ ರೀತಿಯಲ್ಲಿ ಡ್ರಾಮಾಗಳನ್ನ ಮಾಡೋ ತರ ಕೆಲವೊಂದು ರೀತಿಯ ಮೂಮೆಂಟ್ಸ್ ಗಳನ್ನ ತಗೋತಾ ಇರ್ತಾರೆ. ಅಷ್ಟೊಂದು ಸೀರಿಯಸ್ ಆಗಿ ಇಲ್ಲ, ಯಾರಿಗೂ ಕೂಡ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡೋದಿಲ್ಲ. ಬಟ್ ಆದ್ರೆ ಅವರಿಗಾದಂತಹ ಪ್ರೀತಿಯ ವಿಚಾರದಿಂದ ದೂರವಾದಂತಹ ವ್ಯಕ್ತಿ ಸದ್ಯಕ್ಕೆ ಯಾವುದೇ ರೀತಿಯ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡದೇ ಇದ್ರೂ ಕೂಡ ಸೋಷಿಯಲ್ ಮೀಡಿಯಾಗಳ ಮೂಲಕವಾಗಿ ಅವರು ಕೆಲವೊಂದು ರೀತಿಯ ಕಮ್ಯುನಿಕೇಶನ್ಸ್ ಗಳಲ್ಲಿ ಇರೋದೊಂದು ಬಿಟ್ರೆ, ಡ್ರಾಮಾಗಳನ್ನ ಆಡ್ತಾ ಇದ್ದಾರೆ ಅನ್ನೋದೊಂದು ಬಿಟ್ರೆ ಬೇರೆ ಯಾವುದೇ ಸೀರಿಯಸ್ ಆದಂತಹ ಕಮಿಟ್ಮೆಂಟಿನ ಕಡೆಗೆ ಗಮನವನ್ನ ಕೊಡ್ತಾ ಇಲ್ಲ. ಸುಮ್ಮನೆ ಟೈಮ್ ಪಾಸ್ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ಟೆಕ್ಸ್ಟ್ಗಳು, ಮೆಸೇಜ್ಗಳು, ಫೋನ್ ಕಾಲ್ಸ್ಗಳ ಮೂಲಕವಾಗಿ ಅವರು ಟೈಮ್ ಪಾಸ್ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ಸಿಚುಯೇಷನ್ಸ್ಗೆ ಸಂಬಂಧಪಟ್ಟ ಕೆಲವೊಂದು ರೀಡಿಂಗ್ಸ್ ನಿಮಗೆ ಬೇಕಾಗಿದ್ರೆ ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ಹಾಕಿ, ನಾವು ಅದನ್ನ ಗಮನಿಸಿ ಆ ರೀಡಿಂಗ್ ಅನ್ನು ತಗೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಓಕೆ, ಸೊ ಇದಿಷ್ಟು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಪ್ರೀತಿಯಿಂದ ದೂರವಾದಂತಹ ವ್ಯಕ್ತಿಯ ಸದ್ಯದ ಪರಿಸ್ಥಿತಿಗಳ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ ಬಾಯ್.